ಪ್ರೀತಿಯ ಗಂಗೆ ಹರಿಯತಿರಲಿ ಅಂತರಂಗದ ಕಣಿವೆಯಲ್ಲಿ, ಮೈತ್ರಿಯ ಮಲ್ಲಿಗೆ ಪರಿಮಳ ಬೀರಲಿ ಎದೆಯಾಳದ ಹೂ ತೋಟದಲ್ಲಿ, ಮೈತ್ರಿಯ ಮಲ್ಲಿಗೆ ಪರಿಮಳ ಬೀರಲಿ ಎದೆಯಾಳದ ಹೂ ತೋಟದಲ್ಲಿ, ಪ್ರೀತಿಯ ಹೂಗಳು ದಾರಿಯ ತೋರಲಿ ಕಗ್ಗತ್ತಲ ಕಾಡಿನಲ್ಲಿ, ಪ್ರೀತಿಯ ಹೂಗಳು ದಾರಿಯ ತೋರಲಿ ಕಗ್ಗತ್ತಲ ಕಾಡಿನಲ್ಲಿ, ಪಾರಿವಾಳಗಳು ಪುಳಕದಲ್ಲಿ ಹಾರಲಿ ಭಯವೇ ಇಲ್ಲದ ಬಾನಿನಲ್ಲಿ, ಪಾರಿವಾಳಗಳು ಪುಳಕದಲ್ಲಿ ಹಾರಲಿ ಭಯವೇ ಇಲ್ಲದೆ ಬಾನಿನಲ್ಲಿ ಎನ್ನುವ ಡಾಕ್ಟರ್ ಸಿದ್ಧಲಿಂಗಯ್ಯನವರ ಈ ಕವಿತೆಯ ಸಾಲುಗಳ ಆಶಯದಂತೆ ಈ ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲರ ನಡುವಿನ ಪ್ರೀತಿ ವಿಶ್ವಾಸ ಕೊಂಡಿಯಾಗಲಿ ಅಂತ ಹೇಳುತ್ತಾ, ಮೊದಲನೆಯದಾಗಿ ಬೇಕಲ್ಲವೇ ಪ್ರತಿ ಕಾರ್ಯಕ್ರಮಕ್ಕೊಂದು ಮುನ್ನುಡಿ, ಬೇಕಲ್ಲವೇ ಪ್ರತಿ ಕಾರ್ಯಕ್ರಮಕ್ಕೊಂದು ಮುನ್ನುಡಿ, ನಮ್ಮ ಕಾಯುವ ದೈವತ್ವದಲ್ಲಿ ನಮ್ಮದೊಂದು ಬೇಡಿಕೆಯ ನುಡಿ, ನಮ್ಮ ಕಾಯುವ ದೈವತ್ವದಲ್ಲಿ ನಮ್ಮದೊಂದು ಬೇಡಿಕೆಯ ನುಡಿ, ನಮ್ಮ ಬಾಳುಬದುವೆ ವಾಸ್ತವತೆಯ ಕೈಗನ್ನಡಿ, ಬರೆದು ಬಿಡೋಣ ಶುಭ ಆರಂಭದ ಶುಭ ನುಡಿ ಅಂತ ಹೇಳುತ್ತಾ ಸಕಲ ವಿಘ್ನಗಳ ನಿವಾರಕನಾದ ಗಣೇಶನನ್ನು ತಮ್ಮ ಪ್ರಾರ್ಥನಾ ಗೀತೆಯಲ್ಲಿ ಸ್ಮರಿಸಲು ಬರುತ್ತಿದ್ದಾರೆ ಖುಷಿ ಹಾಗೂ ಸಂಗಡಿಗರು.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಸಿದ್ಧಿ ಪೂಜೆ ಮಗೆ ವಿನಾಯಕ, ಕಾರ್ಯಸಿದ್ಧಿ ಪೂಜೆ ಮಗೆ ವಿನಾಯಕ. ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆ ಸಿದ್ಧಿ ಪೂಜೆ ಮಗೆ ವಿನಾಯಕ, ವಿದ್ಯೆ ಸಿದ್ಧಿ ಪೂಜೆ ಮಗೆ ವಿನಾಯಕ. ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ನಂಬದಿ ಭಜಿಸುವೆ ನಿನ್ನನು, ಭಜನೆ ಸಿದ್ಧಿಪುದೆ ಮಗೆ ವಿನಾಯಕ, ಭಜನೆ ಸಿದ್ಧಿಪುದೆ ಮಗೆ ವಿನಾಯಕ. ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಧನ್ಯವಾದ. ಧನ್ಯವಾದ.
ಪ್ರಾರ್ಥನಾ ಗೀತೆಯನ್ನು ಹಾಡಿರ್ತಕ್ಕಂಥ ಮುದ್ದು ಮಕ್ಕಳಿಗೆ ಧನ್ಯವಾದಗಳು. ಹಚ್ಚೋಣ ಪ್ರೀತಿಯ ಹಣತೆ, ನಮ್ಮ ಮನೆ ಮನಸ್ಸುಗಳ ಪ್ರೀತಿಯ ಹಂದರತೆ. ಅತಿಥಿ ಸತ್ಕಾರವೇ ನಮ್ಮ ಮೊದಲ ಆದ್ಯತೆ, ಅತಿಥಿ ಸತ್ಕಾರವೇ ನಮ್ಮ ಮೊದಲ ಆದ್ಯತೆ. ಅದಕ್ಕಾಗಿ ಸ್ವಾಗತದ ಮುನ್ನುಡಿಯ ಗೀತೆ ಹಾಡಲು ಬರುತ್ತಿದ್ದಾರೆ ಧನುಷ್ ಹಾಗೂ ಸಂಗಡಿಗರು.
ಮನವ ತುಂಬಿದ ಸ್ವಾಗತ ನಿಮಗೆ, ಮನವ ತುಂಬಿದ ಸ್ವಾಗತ ನಿಮಗೆ, ಬನ್ನಿರಿ ಹರಶಿರಿ ಸಾಧನೆಗೆಂದು, ಬನ್ನಿರಿ ಹರಶಿರಿ ಸಾಧನೆಗೆಂದು. ಮನವ ತುಂಬಿದ ಸ್ವಾಗತ ನಿಮಗೆ, ಮನವ ತುಂಬಿದ ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ. ಇಂದಿನ ಈ ಸಭೆ ಬಯಸಿದೆ ನಿಮ್ಮನು, ಇಂದಿನ ಈ ಸಭೆ ಬಯಸಿದೆ ನಿಮ್ಮನು, ಆಲಿಸಿ ಪ್ರೀತಿಸಿ ಚಲುವಿನ ಸೊಬಗನು, ಆಲಿಸಿ ಪ್ರೀತಿಸಿ ಚಲುವಿನ ಸೊಬಗನು. ಮನವ ತುಂಬಿದ ಸ್ವಾಗತ ನಿಮಗೆ, ತುಂಬಿದ ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ. ಶರಣ ಸಂಸ್ಕೃತಿಯ ನಾಡಿದು ಕನ್ನಡ, ಶರಣ ಸಂಸ್ಕೃತಿಯ ನಾಡಿದು ಕನ್ನಡ, ಉಳಿಸಲು ಬೆಳೆಸಲು ಬರದೆವು ಮುನ್ನುಡಿ, ಉಳಿಸಲು ಬೆಳೆಸಲು ಬರದೆವು ಮುನ್ನುಡಿ. ಮನವ ತುಂಬಿದ ಸ್ವಾಗತ ನಿಮಗೆ, ಮನವ ತುಂಬಿದ ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ. ಬನ್ನಿರಿ ಬಾಂಧವರೇ ನಲ್ಮೆಯ ಪಾಲಕರೇ, ಬನ್ನಿರಿ ಬಾಂಧವರೇ ನಲ್ಮೆಯ ಪಾಲಕರೇ, ಗೆಲುವಿನ ಪಥವಿದೆ ನಡೆಸಿರಿ ಸಭಿಕರೇ, ಗೆಲುವಿನ ಪಥವಿದೆ ನಡೆಸಿರಿ ಸಭಿಕರೇ. ಮನವ ತುಂಬಿದ ಸ್ವಾಗತ ನಿಮಗೆ, ಮನವ ತುಂಬಿದ ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ. ಧನ್ಯವಾದಗಳು.
ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.